ಕಳೆದ ವಾರ ರಿಲೀಸ್ ಆದ Congress ಪ್ರಣಾಳಿಕೆಗೂ ಇಂದಿನ BJP ಮ್ಯಾನಿಫೆಸ್ಟೋಗೂ ಕೆಲವೊಂದು ವ್ಯತ್ಯಾಸಗಳು ಎದ್ದು ಕಾಣ್ತವೆ. ಪ್ರಮುಖವಾಗಿ 4 ಭರವಸೆ ತದ್ವಿರುದ್ಧ, ಅವು ಯಾವುವು, ಅದರ ತುಲನಾತ್ಮಕ ವಿವರ ಇಲ್ಲದೆ ನೋಡಿ.
ಪ್ರಮುಖ ಪ್ರತಿಪಕ್ಷ Congress ಕಳೆದ ವಾರವೇ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದು ಸಾಕಷ್ಟು ವಿವಾದಾತ್ಮಕ ಅಂಶಗಳಿಂದ ಸುದ್ದಿ ಮಾಡಿದೆ. ಇದೀಗ BJP ಯು ರಾಷ್ಟ್ರೀಯತೆ, ಅಭಿವೃದ್ಧಿ, ಹಿಂದುತ್ವದ ಮೂಲ ನೆಲೆಯಲ್ಲಿ 75 ಅಂಶಗಳ ಪ್ರಣಾಳಿಕೆ ಬಿಡುಗಡೆ ಮಾಡಿದೆ. 5 ವರ್ಷಗಳ ಅವಧಿಗೆ ಪಕ್ಷವೊಂದರ ಮುನ್ನೋಟ ನೀಡುವ ಪ್ರಣಾಳಿಕೆ ಲೋಕಸಭಾ ಚುನಾವಣೆಯಲ್ಲಿ ಬಹಳಷ್ಟು ಪ್ರಭಾವ ಬೀರುತ್ತದೆ. Congress ಮತ್ತು BJP ಪ್ರಣಾಳಿಕೆಯಲ್ಲಿ ಕೆಲವೊಂದು ಪ್ರಮುಖ ವ್ಯತ್ಯಾಸಗಳು ಎದ್ದು ಕಾಣ್ತಾ ಇವೆ. ರೈತರು, ಜಮ್ಮು ಕಾಶ್ಮೀರ ಸೇರಿದ ಹಾಗೆ ಈ ಎರಡೂ ಪಕ್ಷಗಳು ತದ್ವಿರುದ್ಧ ಭರವಸೆ ನೀಡಿವೆ. ಅವು ಯಾವುವು ಅಂತ ನೋಡೋದಾದ್ರೆ, ಕಿಸಾನ್ ಬಜೆಟ್ ವರ್ಸಸ್ ಆದಾಯ ದ್ವಿಗುಣ ಭರವಸೆ. Congress ಮತ್ತು BJP ಎರಡೂ ಪಕ್ಷಗಳು ರೈತರ ಮತಗಳ ಮೇಲೆ ಕಣ್ಣಿಟ್ಟಿವೆ. ಕಳೆದ ವಾರ Congress ರಿಲೀಸ್ ಮಾಡಿರುವ ಪ್ರಣಾಳಿಕೆಯಲ್ಲಿ ಕೃಷಿಗೆ ಪ್ರತ್ಯೇಕ ಬಜೆಟ್ ರೂಪಿಸುವುದಾಗಿ ಭರವಸೆ ನೀಡಿತ್ತು. ಆದರೆ ಇಂದು BJP 2020ರ ಒಳಗೆ ರೈತರ ಆದಾಯ ದ್ವಿಗುಣಗೊಳಿಸುವ ವಾಗ್ದಾನ ಮಾಡಿದೆ. ಅಲ್ಲದೆ ಸಣ್ಣ ಹಾಗೂ ಅತಿ ಸಣ್ಣ ರೈತರಿಗೆ ಪಿಂಚಣಿ ಒದಗಿಸುವ ಭರವಸೆಯನ್ನೂ ನೀಡಿದೆ. ನ್ಯಾಯ್ ವರ್ಸಸ್ ಬಿಪಿಎಲ್ ಸಂಖ್ಯೆ ಕಡಿತ. 2030ರ ವೇಳೆಗೆ ಬಡತನ ನಿರ್ಮೂಲನೆ ಭರವಸೆ ನೀಡಿರುವ ಶತಮಾನ ಹಳೆಯ ಪಕ್ಷ Congress ಕನಿಷ್ಠ ಆದಾಯ ಯೋಜನೆ ನ್ಯಾಯ್ ಜಾರಿಗೊಳಿಸುವುದಾಗಿ ಹೇಳಿದೆ. ಇದೇ ವೇಳೆ BJP ಬಡತನ ರೇಖೆ ಕೆಳಗಿನ ಕುಟುಂಬಗಳ ಸಂಖ್ಯೆ ಒಂದಂಕಿಗೆ ಇಳಿಸುವ ಆಶ್ವಾಸನೆ ನೀಡಿದೆ. ಆಪ್ಸಾ ವರ್ಸಸ್ ಆರ್ಟಿಕಲ್ 370 35A. ಕಾಶ್ಮೀರದಲ್ಲಿ ಶಾಂತಿ ಪ್ರಕ್ರಿಯೆಗಾಗಿ ಸಶಸ್ತ್ರ ಪಡೆಗಳ ವಿಶೇಷಾಧಿಕಾರ ಕಾಯ್ದೆಯ ಮರು ವಿಮರ್ಶೆ ಮಾಡುವುದಾಗಿ Congress ಹೇಳಿದ್ದರೆ, 370ನೇ ವಿಧಿ ಹಾಗೂ 35A ವಿಧಿ ರದ್ದುಪಡಿಸುವ ನಿಲುವು ಪುನರುಚ್ಚರಿಸಿದೆ BJP. ಈ ಎರಡು ಭರವಸೆಗಳ ಬಗ್ಗೆ ಪರ ವಿರೋಧ ಚರ್ಚೆಗಳು ಈಗಾಗಲೇ ನಡೆಯುತ್ತಿವೆ. ಉದ್ಯೋಗಾವಕಾಶ ವರ್ಸಸ್ ಚಾಂಪಿಯನ್ ವಲಯ. Congress ಪ್ರಣಾಳಿಕೆ 2020ರ ವೇಳೆಗೆ 22 ಲಕ್ಷ ಉದ್ಯೋಗಾವಕಾಶ ಸೃಷ್ಟಿಸುವ ಭರವಸೆ ನೀಡಿದೆ. ಆದರೆ BJP 22 ಪ್ರಮುಖ ಚಾಂಪಿಯನ್ ವಲಯಗಳಿಗೆ ಮತ್ತಷ್ಟು ಬೆಂಬಲ ನೀಡುವ ಮೂಲಕ ಉದ್ಯೋಗಾವಕಾಶ ಸೃಷ್ಟಿಸುವ ವಾಗ್ದಾನ ಮಾಡಿದೆ. ಈ ಮೂಲಕ ಯುವಕರ ಓಲೈಕೆಗೆ ಈ ಎರಡೂ ಪಕ್ಷಗಳು ತಂತ್ರ ರೂಪಿಸಿವೆ. News desk, TV5.